ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ಗೆ ಬಂದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ ಒತ್ತಿ ಅಂತ ಹೇಳ್ತಾ, ಸ್ನೇಹಿತರೆ ನಾವು ಪ್ರತಿನಿತ್ಯ ಕೆಲಸಕ್ಕೆ ಹೋಗಿ ಸ್ವಲ್ಪ ಮೆದುಳಿನಲ್ಲಿ ತುಂಬ ಒತ್ತಡ ಹಾಕ್ಕೊಂಡು ಮನೋರಂಜನೆಗಾಗಿ ನಾವು ಚಿತ್ರಗಳನ್ನ ನೋಡ್ತಾ ಇರ್ತೀವಿ. ಆ ಮೂರು ತಾಸು ನೋಡುವಂತಹ ಚಿತ್ರಮಂದಿರದಲ್ಲಿ ಕುತ್ಕೊಂಡು ಏನಕ್ಕೆ ಹೋಗ್ತೀವಿ ಅಂದರೆ, ಈ ಮೆದುಳಿನಲ್ಲಿ ಇರುವಂಥ ಎಲ್ಲ ಗೊಂದಲಗಳು ನಿಂದ ನಾವು ಆಚೆ ಬರಬೇಕು, ಮನಸ್ಸು ವಿಶಾಲವಾಗಿ ಮಾಡ್ಕೋಬೇಕು, ಸಂತೋಷವಾಗಿರ್ಬೇಕಂತ ಅಷ್ಟೇ ಹೋಗ್ತೀವಿ. ಹಾಗಾಗಿ ಎಲ್ಲ ಚಿತ್ರಗಳನ್ನು ನಾವು ನೋಡೋಕ್ಕಾಗಲ್ಲ, ತುಂಬ ಚೆನ್ನಾಗಿ ಮನೋರಂಜನೆ ಕೊಡುವಂಥ ಚಿತ್ರಗಳನ್ನು ಅಂತ ಹೋಗ್ತೀವಿ. ಇವತ್ತಿನ ದಿನಗಳಲ್ಲಿ ಒಂದೊಂದು ಚಿತ್ರ ನೋಡಬೇಕಾದ್ರೆ ಇನ್ನೂರು ಮುನ್ನೂರು ರೂಪಾಯಿ ಕೊಡಬೇಕು. ನೂರು ನೂರು ಐವತ್ತು ರೂಪಾಯಿಗೆ ಯಾವುದೂ ಚಿತ್ರ ಸಿಗಲ್ಲ. ಇನ್ನೂರರಿಂದ ಸ್ಟಾ ಶುರುವಾಗುತ್ತೆ ಹೊಸ ಚಿತ್ರ ಇನ್ನೂರು ಮುನ್ನೂರು ಹತ್ರ. ಆದರೆ ಈ ಈ ಸಲ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಳ್ಳೆ ಒಳ್ಳೆ ಚಿತ್ರಗಳು ಯಾವುದೂ ಸರಿಯಾಗಿ ಬಂದಿಲ್ಲ. ಪುಷ್ಪ ಟು ಒಂದು ಚೆನ್ನಾಗಿ ಬಂತು. ಅದು ಬಿಟ್ಟರೆ ಈಗ ತುಂಬ ಚೆನ್ನಾಗಿ ಮನಸ್ಸಿಗೆ ವಿಶಾಲವಾಗಿ ಮನೋರಂಜನೆ ಕೊಡುವಂತಹ ಚಿತ್ರ ಅಂದರೆ ಸಂಕ್ರಾಂತಿಗೆ ವಸ್ತುನಾಮು, ತೆಲುಗುನಲ್ಲಿ ವಿಕ್ಟರಿ ವೆಂಕಟೇಶ್ ತೆಗೆದಿರುವಂತಹ ಚಿತ್ರ ನಾವು ನೋಡಿದ್ವಿ. ಅದು ತುಂಬ ಚೆನ್ನಾಗಿದೆ, ಮನಸ್ಸು ತುಂಬ ವಿಶಾಲವಾಗುತ್ತೆ. ಒಂದು ಮೂರು ತಾಸು ತುಂಬ ನಕ್ ನಗ್ತಾ ಇರ್ತೀವಿ. ಒಂದು ಹಗುರವಾಗಿ ಯಾವುದೇ ರೀತಿಯ ನಾವು ಮ ತಲೆಯಲ್ಲಿ ಟೆನ್ಷನ್ ತಗೋಬಾರ್ದು. ಮೆದುಳಿನಲ್ಲಿ ಯಾವುದೇ ರೀತಿಯ ಗೊಂದಲಗಳಿದ್ರೆ ಸಂಪೂರ್ಣವಾಗಿ ಮಾಯ ಆಗ್ತವೆ. ನೋಡ್ಬೋದು, ಮೂರು ತಾಸು ಪ್ರತಿಯೊಬ್ಬರಿಗೂ ನಗಿಸುವಂಥ ಚಿತ್ರ ಇದು ಸಂಕ್ರಾಂತಿಗೆ ವಸ್ತುನಾಮು. ಅದರ ಜೊತೆಯಲ್ಲಿ ಎಲ್ಲ ಒಂದು ಕುಟುಂಬದ ಸಮೇತ ನೋಡ್ಬೋದು. ಯಾವುದೇ ರೀತಿ ಕೆಟ್ಟ ದೃಶ್ಯಗಳು ತೋರಿಸಿಲ್ಲ. ಯಾಕಂದರೆ ಈಗಿನ ಕೆಲವೊಂದು ಬರ್ತಿರೋ ಚಿತ್ರಗಳಲ್ಲಿ ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಕರ್ಕೊಂಡು ಹೋಗಿ ತೋರ್ಸೋಕ್ಕಾಗಲ್ಲ, ಆ ರೀತಿಯ ಬಟ್ಟೆ ಉಡುಪು ಎಲ್ಲ ಹಾಕಿರ್ತಾರೆ. ಆದರೆ ಈ ಚಿತ್ರದಲ್ಲಿ ಆ ಥರದ್ದು ಯಾವುದೇ ರೀತಿಯ ದೃಶ್ಯಗಳು ಕಂಡು ಬಂದಿಲ್ಲ. ಬದಲಾಗಿ ಎಲ್ಲ ಮಕ್ಕಳ ಜೊತೆ ಹೋಗಿ ಸಂಸಾರದಲ್ಲಿರುವಂಥ ಎಲ್ಲ ಕುಟುಂಬ ಸದಸ್ಯರೆಲ್ಲ ಒಂದು ಕಡೆ ಕುತ್ಕೊಂಡು ನೋಡ್ಬೋದು. ನಾನು ನಿನ್ನೆ ಅಷ್ಟೇ ಹೋಗಿದ್ದೆ. ಹೋದಾಗ ಎಲ್ಲ ಒಂದು ಕುಟುಂಬಗಳ ಸಮೇತ ತುಂಬ ಜನ ಬಂದಿದ್ದರು. ಒಳ್ಳೆ ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಚಿತ್ರ. ಒಂದು ನಗು ತರುವಂಥ ಚಿತ್ರ ಇದು. ಅಂದರೆ ಪ್ರತಿಯೊಬ್ಬರು ಈ ಚಿತ್ರ ತೆಗೆಯೋಕ್ಕೆ ಐವತ್ತರಿಂದ ಅರವತ್ತು ಕೋಟಿ ಬಡ್ಜೆಟ್ ಚಿತ್ರ ಇದು. ಆದರೆ ಆರಾಮಾಗಿ ಬರುತ್ತೆ ಈ ಚಿತ್ರ. ಅಷ್ಟು ಬಡ್ಜೆಟ್ ಆರಾಮಾಗಿ ರಿಕವರ್ ಆಗುತ್ತೆ ಪ್ರೊಡ್ಯೂಸರ್ಗೇನು. ದಿಲ್ರಾಜ್ ಪ್ರೊಡಕ್ಷನ್ನಲ್ಲಿ ಬಂದಿದೆ, ಮೂಡಿ ಬಂದಿರೋಂಥ ಚಿತ್ರ ಇದು. ಹಾಗಾಗಿ ಯಾವುದೇ ರೀತಿಯ ಸಮಸ್ಯೆ ಇಲ್ಲದೆ ಒಳ್ಳೆಯ ಆ್ಯಕ್ಟಿಂಗ್ ಮಾಡಿದ್ದಾರೆ, ಸಿಂಪಲಾಗಿ ತೆಗೆದಿದ್ದಾರೆ. ಚಿತ್ರರಂಗದಲ್ಲಿ ಏನಂದರೆ ಕೆಲವು ಚಿತ್ರಗಳಿಗೆ ಹೋದಾಗ ಮೈಂಡ್ ಟೆನ್ಷನ್ ತೊಗೊತಾ ಇರ್ತವೆ. ಆ ರೀತಿ ಮುಂದೆ ಏನಾಗುತ್ತೆ ಏನಾಗುತ್ತೆ ಟೆನ್ಷನ್ ಟೆನ್ಷನಿಂದ ನಾವು ಆ್ಯಕ್ಚುಲಿ ಟೆನ್ಷನಿಂದ ಆಚೆ ಬರೋಕ್ಕೆ ಚಿತ್ರಗಳು ಹೋಗ್ತೀವಲ್ವಾ. ಕೆಲವು ಚಿತ್ರಗಳಿಗೆ ಹೋದಾಗ ಆ ಟೆನ್ಷನ್ಗಳು ಜಾಸ್ತಿ ಬರುತ್ತೆ. ಬಂದ ತಕ್ಷಣ ಒಂದು ಟೀ ಕುಡಿಬೇಕನ್ಸುತ್ತೆ, ಆ ಥರ ಚಿತ್ರಗಳಿರ್ತವೆ. ಆದರೆ ಈ ಚಿತ್ರ ನೋಡೋಕ್ಕೆ ಹೋದರೆ ಟ್ಯಾಕೀಸ್ ಒಳಗಡೆ ಯಾವುದೇ ರೀತಿಯ ಟೆನ್ಷನ್ಸ್ ಬರಲ್ಲ, ನೆಮ್ಮದಿಯಾಗಿ ಕೂಲಾಗಿ ನಗ್ನಗ್ತಾ ಆಚೆ ಬರ್ಬೋದು. ನಾವು ಹೋಗೋದೇ ಹಣ ಕೊಟ್ಟು ಏನಕ್ಕೆ ಅಂದರೆ ಮನಸ್ಸಲ್ಲಿರುವಂಥ ಎಲ್ಲ ಗೊಂದಲಗಳು ನಿವಾರಣೆ ಆಗ್ಬೇಕಂತ ಹೇಳಿ. ನೋಡಿ, ಆಂಧ್ರ ಪ್ರದೇಶದಲ್ಲಿ ರಿಲೀಸ್ ದಿವಸನೇ ಫ್ಯಾಮಿಲಿ ಸಮೇತ ಹೋಗ್ತಾರೆ ಚಿತ್ರ ನೋಡೋಕ್ಕೆ. ಆ ರೀತಿ ಈಗಿನ ದಿನಗಳಲ್ಲಿ ನಮ್ಮ ಕರ್ನಾಟಕದಲ್ಲಿ ಕೂಡ ಜಾಸ್ತಿ ಫಿಲ್ಮ್ ನೋಡೋದು ಆಗಿದ್ದಾರೆ. ಅದೇನು ತಪ್ಪಿಲ್ಲ, ಚಿತ್ರ ನೋಡೋದು ಒಂದು ಮನ ಮನಸ್ಸಿಗೆ ಮನೋರಂಜನೆ ಕೊಡುವಂತಹದ್ದು. ಆರೋಗ್ಯವಾಗಿ ಇರಬೇಕಾದ್ರೆ ನಗ್ನಗ್ತಾ ಇರಬೇಕು, ಟೆನ್ಷನ್ಸಿಂದ ಆಚೆ ಬರಬೇಕು. ಟೆನ್ಷನ್ ಜಾಸ್ತಿ ತಗೊಳ್ಳೋಷ್ಟು ಏನೂ ಸಾಧನೆ ಮಾಡೋಕ್ಕಾಗಲ್ಲ. ಹಾಗಾಗಿ ಆ ರೀತಿ ತೆಗೆದಿದ್ದಾರೆ ಚಿತ್ರ. ನೋಡ್ಬೋದು, ಯಾರಾದರೂ ಹೋಗ್ಲು ನೋಡ್ಬೋದು, ಆರಾಮಾಗಿ ನೋಡ್ಬೋದು. ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಒಂದ್ಸಲಿ ನೀವು ಎಲ್ಲ ಹೋಗಿ ನೋಡಿ. ಅದರ ಜೊತೆಯಲ್ಲಿ ವೆಂಕಟೇರಿ ವೆಂಕಟೇಶ್ ಪ್ರತಿ ಚಿತ್ರಗಳು ಒಳ್ಳೆಯ ರೀತಿಯಲ್ಲಿ ಮೂಡಿ ಬಂದಿದ್ದಾವೆ. ಇವರ ಚಿತ್ರಗಳಲ್ಲಿ ಎಲ್ಲ ಪ್ರತಿಯೊಬ್ಬರು ಎಂಥವರು ನಗ್ತಾರೆ. ಅದರ ಜೊತೆಲಿ ಸ್ವಲ್ಪ ಮಾಸ್ ಇಡಬೇಕಾಯಿತು ಇದರಲ್ಲಿ. ಬರೀ ನಗ್ ನಗಿಸೋದಷ್ಟೇ ಇದೆ. ಮತ್ತು ಹಾಡುಗಳು ತುಂಬ ಚೆನ್ನಾಗಿ ಬಂದಿದ್ದಾವೆ. ಒಳ್ಳೆ ಬೇಸ್ ಮೂಡ್ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ, ಮ್ಯೂಸಿಕ್ಸ್ ತುಂಬ ಚೆನ್ನಾಗಿ ಹೊಡೆದಿದ್ದಾರೆ, ಹಾಡುಗಳು ತುಂಬ ಚೆನ್ನಾಗಿದೆ. ಇಂಥವರು ಮ್ಯೂಸಿಕ್ ಎಂಜಾಯ್ ಮ್ಯೂಸಿಕ್ ಎಂಜಾಯ್ ಮಾಡ್ತಾರೆ. ಮ್ಯೂಸಿಕ್ ಟೆಸ್ಟ್ ಇರೋರು ತುಂಬ ಎಂಜಾಯ್ ಮಾಡ್ತಾರೆ. ನಾನಂತೂ ತುಂಬ ಸಂತೋಷಪಟ್ಟೆ ಚಿತ್ರ ನೋಡಿ. ಡ್ಯಾನ್ಸ್ಗಳಂತರ ಸೂಪರ್ ಸ್ಟೆಪ್ಸ್ ಹಾಕಿದ್ದಾನೆ ವೆಂಕಟೇಶ್. ವೆಂಕಟೇಶ್ ನೀವು ಗಮನಿಸಬೇಕು, ಎಲ್ಲ ಚಿತ್ರ ಈಗಿನ ನಿಜ ರೂಪದಲ್ಲಿ ಕೂಡ ಯಾವುದೇ ರೀತಿಯ ಗೊಂದಲಗಳು ತಲೆಗೆ ಹಾಕೊಳ್ಳೋದಿಲ್ಲ. ರಾಜಕೀಯದ ಸ್ಟೇಟ್ಮೆಂಟ್ ಕೊಡೋದಾಗ್ಲಿ ಇಲ್ಲ ಏನು ತಲೆಗೆ ಹಾಕೊಳ್ಳಲ್ಲ. ಸೂಪರ್ ಬಾಡಿ ಮೇಂಟೆನೆನ್ಸ್, ಒಳ್ಳೆ ಆರೋಗ್ಯವಾಗಿ ಇಟ್ಕೊಂಡಿರ್ತಾರೆ. ಮತ್ತು ಒಳ್ಳೆ ಮ್ಯೂಸಿಕ್ ಎಂಜಾಯ್ ಮಾಡ್ತಾರೆ. ಇವರ ರಿಯಲ್ ಲೈಫ್ ಕೂಡ ಇವ್ರದ್ದು ತುಂಬ ಅದ್ಭುತವಾಗಿ ಎಂಜಾಯ್ ಮಾಡ್ತಾರೆ. ಇವ್ರು ರಿಯಲ್ ಲೈಫಲ್ಲಿ ಕೂಡ ಒಂದು ಮ್ಯೂಸಿಕ್ ಎಂಜಾಯ್ ಮಾಡೋದು. ಇದರಲ್ಲಿ ಸ್ವಲ್ಪ ಮಾಸ್ ಇಡಬೇಕಾಯಿತು, ಫೈಟ್ಸ್. ಆದರೆ ಫೈಟ್ಸ್ ಇಟ್ಟಿಲ್ಲ. ಬಟ್ ತುಂಬ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ನಗ್ನಗ್ತಾ ಇರಬೇಕು. ತುಂಬ ಪ್ರತಿ ಹೆಜ್ಜೆ ಹೆಜ್ಜೆಗೂ ನಗ್ತಾರೆ. ಯಾರಾದರೂ ತುಂಬ ಟೆನ್ಷನ್ ಮನೆಯಲ್ಲಿ ಹಾಕ್ಕೊಂಡಿದ್ರೆ ತಕ್ಷಣ ನೀವು ಚಿತ್ರ ನೋಡಿ ಸಂತೋಷ ಪಡಿ ಅಂತ ಹೇಳ್ತಾ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.